Okay, this is one of my favorite. It cools your face.
വേണ്ട, ഇത് ഇത് കുറച്ച് വേണം, അല്ലെങ്കിൽ തണുപ്പ്. ನಿಂಗೆ kannada ಇದೆಯಾ?
Yes.
ನಿಂಗೆ ಯೂಟ್ಯೂಬ್ ಚಾನಲ್ ಇದೆಯಾ?
It's not ನೀಗ ನೀವು.
ನೀವು ಯೂಟ್ಯೂಬ್ ಚಾನಲ್ ಇದೆಯಾ?
ಹೌದು ಹೌದು.
ಹಾಂ, you can tell something.
ಏನು ಹೇಳೋದು? ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
Life's a song we're embracing. Sidewalks echo our steps, secrets that we won't confess. World fades when you're near. Whisper words I want to hear. Time stands still with every glance, lost in this electric trance. Time stands still with every glance,
Hello, welcome to Tuscany.
lost in this
So ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಹಾಗೆ ನೆನ್ನೆ ವಿಡಿಯೋ ನೋಡಿದರೆ ನಿಮ್ಮೆಲ್ಲರಿಗೂ ಗೊತ್ತು ನಾನಿವಾಗ ಟಸ್ಕನಿಯಲ್ಲಿದ್ದೀನಿ ಅಂತ. ಆ್ಯಂಡ್ ನನ್ನ ಹಿಂದೆ ಇರೋದು ನಮ್ಮ ರೂಮ್. ಹಾಗೆ ಇದು ಗ್ರೇಪ್ ವೈನ್ದು ಇದೆ. So grape already you can see ಬಿಟ್ಟಿದೆ. It is so nice. ಇವಾಗ ಗ್ರೋ ಆಗ್ತಾ ಇರೋದಷ್ಟೇ. ಆ್ಯಂಡ್ ಇವತ್ತು ನಮ್ಮದು ಫಸ್ಟ್ ಡೇ ಔಟಿಂಗ್. ಇವಾಗ ನಾವು ಬ್ರೇಕ್ಫಾಸ್ಟ್ ತಿನ್ನೋಕೆ ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಹಾಗೆ ರೂಮ್ ಟೂರ್ ನಿಮಗೆ ಬೇರೆ ಪಾರ್ಟಲ್ಲಿ ಹಾಕ್ತೀನಿ. I hope ನಿಮಗೆ ಈ ವಿಡಿಯೋ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So let's begin our day.
Time stands still with every glance, lost in this electric trance.
Come on.
Moments we will never trade, memories that never fade. Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing.
Oh, breakfast ಎಲ್ಲ ತಿಂದಾಯಿತು. ಆಮೇಲೆ ನಮ್ಮ ಬ್ಯಾಗೆಲ್ಲ ಎತ್ಬಿಟ್ಟು, ಕಂಪ್ಲೀಟ್ ಬ್ಯಾಗಲ್ಲ, ನಾರ್ಮಲ್ ಬೇಸಿಕ್ಸ್ ಏನಿರುತ್ತೆ ಅದನ್ನು ಎತ್ಕೊಂಡು ಕೆಳಗಡೆ ಹೋಗಿ ಇಟ್ಟು ಮೇಲೆ ಬರೋಷ್ಟರಲ್ಲಿ ಟಯರ್ಡ್ ಆಯಿತು. ಆ್ಯಂಡ್ ನೋಡಿ, ಇದು ಟಿಪಿಕಲ್ ಟಸ್ಕನಿ ಟುಸ್ಕನಿ ಆ್ಯಕ್ಚುಲಿ ಹೆಂಗೆ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಯಾ, ಟಿಪಿಕಲ್ ಮನೆ ಇದು. ಇದ್ರದ್ದು ಓನರ್ ಹೇಳ್ತಾ ಇದ್ರು, this is how actual Tuscany ಮನೆಗಳು ಇರೋದು ಅಂತ. And it is so beautiful. I show you, ಒಂದು ನಿಮಿಷ ಇರಿ.
See, this is the door and tiny tiny windows. The architecture is so beautiful. ತುಂಬ ಚೆನ್ನಾಗಿದೆ ನೋಡಿ. ಈ ಮನೆಯಲ್ಲಿ ಗಿಡ ಎಲ್ಲ ನಟ್ಟಿದ್ದಾರೆ. ಆ್ಯಂಡ್ ಈ ವಿಂಡೋ ನೋಡಿ, it's amazing ಅಲ್ವಾ? ಯಾ, ಸೊ ಇವಾಗ ನಾವು ಸೈಟ್ ಸೀಯಿಂಗ್ ಹೋಗ್ತಾ ಇದ್ದೀವಿ. ಹಾಗೆ ಪ್ಲೀಸ್ ಇಗ್ನೋರ್ ಇದು. ಇವಾಗ ನಮ್ಮದು ಈ ಮನೆದು ಓನರ್ ಬಂದ್ಬಿಟ್ಟು ಕಿರಣ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಲೈಕ್ ಇಲ್ಲೆಲ್ಲ ವಿಸಿಟ್ ಮಾಡಬೇಕು ಆ್ಯಂಡ್ ಇಲ್ಲಿ ಎಷ್ಟೊಂದು ಜಾಗ ನೋಡೋಕ್ಕಿದೆ ಅಂತ. Because Cyprus tree ಟಸ್ಕನಿಯಲ್ಲಿ ತುಂಬ ಫೇಮಸ್. ಸೊ ಇಲ್ಲಿ ಎಲ್ಲರೂ ಬಂದು ಸೈಪ್ರಸ್ ಟ್ರೀ ಹತ್ರ ಫೋಟೋಸ್ ತೆಗಿತಾರೆ. Because ನಾನು ನಿಮ್ಗೆ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂತ. It is very beautiful and this place is so, ನನಗೆ ಏನು ಹೇಳೋದು, ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ. ಯಾ, ಮೋಸ್ಟ್ ಪಾರ್ಟ್ ಕೊಡಗು ಥರನೇ ಇದೆ ಇದು, ಬಟ್ ಏನೋ ಒಂಥರ ಬ್ಯೂಟಿಫುಲ್, ಚಂದ, ತುಂಬ ಚೆನ್ನಾಗಿದೆ. ಒಂದು ನಿಮಿಷ ಇರಿ, ನಾನು ನಿಮಗೆ ಇವ್ರದ್ದು ರೋಸ್ ಮೇರಿನಾ ಲ್ಯಾವೆಂಡರ್ ಲ್ಯಾವೆಂಡರ್ ಗಿಡಗಳು, ಅಲ್ಲಿ ಬಟರ್ಫ್ಲೈಸ್ ಎಲ್ಲ ಇದೆ. ಇನ್ ಡೀಟೇಲ್ ಇದ್ರದ್ದು ಮಾತ್ರ ನಾನು ನಿಮಗೆ ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ, ಅಂದರೆ ಪಾರ್ಟ್ ಟು ಪಾರ್ಟ್ ತ್ರೀ ಆ ಥರ ಆಗಿ ತೋರಿಸ್ತೀನಿ. ಇಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಇದು ಮಾಡಿದ್ದು. ಹಾಗೆ ಇದ್ರದ್ದು ಓನರ್ ಬಂದುಬಿಟ್ಟು ಇವ್ರು ಇವಾಗ ಕಿರಣ್ಗೆ ಹೇಳ್ಕೊಡ್ತಾರೆ ಲ್ಯಾವೆಂಡರ್.
Under the stars, the lights are
You go down tomorrow.
Yes.
Okay.
Yeah. No.
And if you want, you go straight. Um, and
So ಅವ್ರು ಹೇಳ್ಕೊಡ್ತಾ ಇದ್ದಾರೆ. ಸೊ ನಾನು ಕೆಳಗಡೆ ಹೋಗಿ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಿ. ಅಂದರೆ ತುಂಬ ಬಿಸಿಲಿದೆ. ಏನು ಬಿಸಿಲು ಅಂತ ಹೇಳ್ತೀರಾ,
Time stands still with every glance,
too hot to handle.
lost in this electric trance. Moments we will never trade.
So ನಾವಿವಾಗ ಇಲ್ಲೊಂದು ಸ್ಪಾಟಿಗೆ ರೀಚ್ ಆಗಿದ್ದೀವಿ. It is called, what is it called,
ಬೇರೆ.
what is this tree? I totally cypress tree ಒಂದು view, because it is very famous, ನಾನು ಆವಾಗಲೇ ಹೇಳಿದ ಥರ.
ಆ ಅದು Cyprus.
ಆ್ಯಂಡ್ ಇಲ್ಲಿ ಟಸ್ಕೆನಿಗೆ ಬಂದರೆ ಬೇಕಾದಷ್ಟು ಅದು ನೋಡೋಕೆ ಸಿಗುತ್ತೆ. ಸೊ ಯಾ, ರೀಚ್ ಆಗಿದ್ದೀವಿ, ಇವಾಗ ಹೋಗಬೇಕು. ಕ್ಯಾಮ್ರಾ ಸೆಟ್ ಮಾಡ್ತಿದ್ದಾನೆ. ಚೆನ್ನಾಗಿರೋ ಫೋಟೋಸ್ ಎಲ್ಲ ತೆಗಿಬೇಕಲ್ವಾ?
So ಇದೇ ಸೈಪ್ರಸ್ ಟ್ರೀ ಸ್ಪಾಟ್. ಇದೊಂದು ಫೇಮಸ್ ಆಗಿರೋ ಸ್ಪಾಟ್. ತೋರಿಸ್ತೀನಿ ರೀ. ಅಲ್ಲಿ ತನಕ ಲಾಂಗ್ ಆಗಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಇವಾಗ ಇಲ್ಲಿ ನಾವು ಫೋಟೋ ಶೂಟ್ ಮಾಡಿ, ಫೋಟೋ ಶೂಟ್ ಅಲ್ಲ, ಫೋಟೋ ತೆಗಿಯೋದು ಅಷ್ಟೇ. So I'll show you. Thank God crowd ಇಲ್ಲ. ಆವಾಗಲೇ ಬಂದಾಗ ಸ್ವಲ್ಪ ಜನ ಜಾಸ್ತಿ ಇದ್ದರು. ಇವಾಗ ಚೆನ್ನಾಗಿ ಫೋಟೋ ಸಿಗುತ್ತೆ. ಒಂದು ನಿಮಿಷ ನಾನು ನಿಮಗೆ ವ್ಯೂ ತೋರಿಸ್ತೀನಿ ಹೆಂಗಿದೆ ಅಂತ. ಕ್ಯಾಮ್ರಾ ತಿರುಗಿಸ್ಬೇಕು. ಅಲ್ಲೊಂದು ದೂರದಲ್ಲಿ ಮನೆ ಇದೆ. ಆ್ಯಂಡ್ ನೋಡಿ, ಫೋಟೋ ಶೂಟ್ ಮಾಡಿ ಫೋಟೋ ತೆಗಿತಾ ಇದ್ದಾರೆ. And this is the ಯೇ
Moments we will never trade.
yeah Jeeva shoes ಹಾಕ್ತಾ ಇದ್ದಾಳೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅಂದರೆ ಇದು ಕ್ಯಾಮ್ರಾದಲ್ಲಿ ಇಷ್ಟು ಚೆನ್ನಾಗಿ ಕಾಣಿಸಲ್ಲ, but in real it is so good. Full farming ಈ ಕಡೆ. ಆ್ಯಂಡ್ ಅಲ್ಲೊಂದು ಕಾಣಿಸ್ತಾ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಅಲ್ಲೊಂದು ಟೌನ್ಶಿಪ್ ಇದೆ, ಅಂದರೆ ಚಿಕ್ಕ ಟೌನ್ ಅದು. ಒಳಗಡೆ ಹೋದರೆ ಫುಲ್ ಎಂಟೈರ್ ಒಂದು ಪುಟ್ಟ ಶಾಪಿಂಗ್ ಅದು ಇದು ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಕಾಣಿಸ್ತಾ ಇದೆಯಾ ಅಲ್ವಾ ಅಂತ ಗೊತ್ತಿಲ್ಲ.
Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing.
So ಇಲ್ಲಿ ತುಂಬ ಹೊತ್ತು ಆಯಿತು. ಆ್ಯಂಡ್ ಈ ಫ್ರೇಮ್ ನೋಡಿ, ವಾವ್, ಚೆನ್ನಾಗಿದೆ ಅಲ್ವಾ?
അടിപിടി
Time
so beautiful. And ಎಷ್ಟೊಂದು ಜನ ಬಂದಿದ್ದಾರೆ ಇವಾಗ.
Lost in this
അല്ല.
Yeah and Kiran, say hi.
Hello,
Moments we will never trade.
Yes, beautiful.
ഞാൻ പറഞ്ഞത് മനസ്സിലായില്ല.
ಇವಾಗ let's go, ಓಕೆನಾ? ಓಕೆ, ಇದು ಯಾವ ಬ್ಲಷ್ ಏನಲ್ಲ, ಸನ್ನಿಗೆ ಹಿಂಗೆ ಹಾಕಿದ್ದೀನಿ. I can't believe. No, the problem is ನನಗೆ ಸನ್ಬರ್ನ್ ಬಂದ್ಬಿಟ್ಟು ಆಮೇಲೆ ಫುಲ್ ಇದಾಗುತ್ತೆ. ಗಾಡ್, ನನಗೆ ಇಷ್ಟ ಇಲ್ಲ. ತುಂಬ ತುಂಬ ಅಂದರೆ ತುಂಬ ಶೆಕೆ ಇದೆ. I need some. Okay, this is one of my favorite. It cools your face.
വേണ്ട, ഇത് ഇത് കുറച്ച് വേണം, അല്ലെങ്കിൽ തണുപ്പ്. എന്താ ശിവനോട് എന്തത്?
It is thermal water.
ನಿಮ್ಮೆಲ್ಲರಿಗೂ ಮೋಸ್ಟ್ ಜನರಿಗೆ ಗೊತ್ತಿರುತ್ತೆ, italy ಬಂದ್ಬಿಟ್ಟು ಫೇಮಸ್ ಅವರು ಆಲಿವ್ ಆಲಿವ್ ಆಯಿಲ್ಗೆ, ಎಲ್ಲದಕ್ಕೆ, and grapes, orange, even Spain ಕೂಡ ಫಾರ್ that reason. ಇವಾಗ ನಾವು ಹೋಗ್ತಾ ಅಲ್ಲಿ ತುಂಬ ಆಲಿವ್ ಫಾರ್ಮ್ಸ್ ನೋಡಿದ್ವಿ. ನಾನು ಅನ್ಕೊಂಡೆ ನಿಮಗೆ ತೋರಿಸೋಣ ಅಂತ. ಒಂದು ನಿಮಿಷ ಇರಿ. ಇಲ್ಲಿ ಫುಲ್ ಆಲಿವ್ ಟ್ರೀಸ್ ಇದೆಲ್ಲ ಕಾಣೋದು.
ಓ, ಅದು ಎಲ್ಲ ಫೇಮಸ್.
ಸೊ ನಮ್ಮೂರಲ್ಲಿ ಕಾಫಿ ಹೆಂಗ್ ಫೇಮಸ್ಸು, ಇಲ್ಲಿ olive.
ಅದು
Moments we will never trade. Memories that never fade. Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing. Time stands still with every glance. Lost in this electric trance. Moments we will never trade. Memories that never fade.
So ಇವಾಗ ಪಿಯಾನ್ಸಾ ಅಂತ ಪಿಯಾನ್ಸಾ ಅಂತ ಒಂದು ಸ್ಥಳಕ್ಕೆ ರೀಚ್ ಆಗಿದ್ದೀವಿ. And it is like street ಸ್ಟ್ರೀಟ್ನ walk ಮಾಡಬೇಕು. ವಾವ್, ಇಲ್ಲಿಂದಾನೇ ಚರ್ಚಸ್ ಎಲ್ಲ ಕಾಣ್ತಾ ಇದೆ. It is really beautiful. ಆಗಿದ್ದೀವಿ. ಅಯ್ಯೋ, ನಂಗಂತೂ ಆಗ್ತಾನೆ ಇಲ್ಲ, ತುಂಬ ಎಕ್ಸಾಸ್ಟಿಂಗ್ ಆಗಿದೆ.
Time stands still with every glance.
This your favourite.
Lost in this electric trance. Moments we will never trade. Memories that never fade.
ನಿಂಗೆ kannada ಇದೆಯಾ?
S,
Under the
ನಿಮಗೆ ಯೂಟ್ಯೂಬ್ ಚಾನಲ್ ಇದೆಯಾ?
it's not ನಿಂಗೆ, ನೀವು.
lights are dancing.
ನೀವು ಯೂಟ್ಯೂಬ್ ಚಾನಲ್ ಇದೆಯಾ?
No one's
ಹೌದು
ಹಾಂ,
watching, we're
ಹೌದು.
you can tell something.
romancing.
ಏನು ಹೇಳೋದು?
Feel the rhythm, hearts are racing.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
Life's a song we're embracing.
Hello, you tired?
It's so sunny in Italy.
Is it?
Lights are dancing.
Hello.
And here's my mom.
So ಇದೇ ಬಂದ್ಬಿಟ್ಟು ಸ್ಟ್ರೀಟ್. ಇನ್ನು ದೂರ ನಡೆಯೋಕ್ಕಿದೆ. ನಮ್ಮದು ಸ್ಟೇ ಮಾಡಿದ್ದು ಜಾಗದ್ದು ಓನರ್ ಅವರೇ ಹೇಳಿದ್ರು. ಆ್ಯಂಡ್ ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ಇದೆಲ್ಲ ಫುಲ್ ಸ್ಟೋನ್ಸಲ್ಲಿ, ಇದು ಟಿಪಿಕಲ್ Tuscany ಮನೆ.
Time stands still with every glance.
And
Lost in this electric,
no photos, they say no.
Sorry. Oh, no photos.
lost in this electric trance. Moments we will never trade.
Memories that never fade. Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing. Time stands still with every glance. Lost in this electric trance. Moments we will never trade.
ಇವಾಗ ಜೀವಾಗೆ ಅವಳು ಡಾಲ್ ಒಂದು ತೊಗೊಂಡಿದ್ಲು like two years back.
To ಎದಿಯರ್
ಇದು ಪಾಸಿಟಾನೋ ಅಲ್ಲಿ ತೊಗೊಂಡಿದ್ದು ಇಟಲಿಯಲ್ಲೇ.
Italy.
ಸೊ ಇವತ್ತು ಲೈಕ್ ಅವಳು ಬರ್ತಾ ಇಲ್ಲಿಗೆ ಬರ್ತಾನೆ ಹೇಳ್ತಾ ಇದ್ಲು, ಇವಳಿಗೆ ಒಂದು ಸಿಸ್ಟರ್ ಬೇಕು. ಅವಳಿಗಂತೂ ಸಿಸ್ಟರ್ ಕೊಟ್ಟಿಲ್ಲ. ಸೊ ಅಮಾಲ್ಫಿ ಸಿಸ್ಟರ್.
നോക്ക് കാണിക്ക സിവ. ഒന്നും ടച്ച് ചെയ്യരുത് സിവ, അവർക്ക് ഇഷ്ടാവില്ല.
Home made ice cream shop ಇಲ್ಲಿ ಜಿಲಾಟೋ ಹೋಮ್ ಮೇಡ್ ಸಿಗುತ್ತೆ, ಬನ್ನಿ.
കാണിക്ക സിവ.
Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing. Time stands still with every glance. Lost in this electric trance. Moments we will never trade. Memories that never fade.
നോക്കാം marriage.
ಇಲ್ಲಿದ್ದೊಂದು famous church ಹತ್ರ ರೀಚ್ ಆಗಿದ್ದೀವಿ. It is one of the most visited place.
Piazza Plaza.
ಹಾಂ, ಪಿಯಾನ್ಸೋ ಪ್ಲಾಜೋ
Okay, ഓ കിണർ നോക്ക് സിവു, കിണർ നോക്ക്.
ಪಿಯಾನ್ಸೋ ಪ್ಲಾಜೋ ಇದೆ. It's beautiful. ಇಲ್ಲೊಂದು ಬಾವಿ ಇದೆ. So many people would have died here or killed. Oh my God. ಯಾಕೆ ಇಷ್ಟೊಂದು ಪ್ರೊಟೆಕ್ಷನ್ ಅಂತ ಗೊತ್ತಿಲ್ಲ.
Memories that never fade. Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing. In this electric trance.
Moments we will never trade. Memories that never fade. Under the stars, the lights are dancing. No one's watching, we're romancing. Feel the rhythm, hearts are racing. Life's a song we're embracing.
So ನಾವು ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ.
Show me.
Maybe later. And ಒಂದು ಶಾಲ್, ಅದು ಫುಲ್ ಪ್ಯಾಕ್ ಆಗಿದೆ.
ആണോ?
ಮೇ ಬಿ ನಾಳೆ ಬೇರೆ video.
Thunder.
Oh my god, rain, ಮಳೆ ಬರೋ ಥರ ಇದೆ.
To thunder.
And this is so beautiful. So ಇವಾಗ ಮೇ ಬಿ ಜೋರಾಗಿ ಮಳೆ ಬರ್ಬೋದು, ಯಾಕಂದರೆ ಫುಲ್ ಥಂಡರ್. ಇವಾಗ ಕೇಳಿಸ್ತಾ ಇಲ್ಲ, ಬಟ್ ಫುಲ್ ಥಂಡರ್ ಆಗ್ತಾ ಇದೆ ನೋಡಿ. ಆ್ಯಂಡ್ ಯಾ, ಬಟ್ ನಮ್ಗೆ ಇನ್ನೊಂದು ಟೌನ್ ಸುತ್ತೋದು ಬಾಕಿ ಇದೆ. ಆ್ಯಂಡ್ ಇನ್ನೂ ತಿಂದಿಲ್ಲ, ಮೇ ಬಿ ತಿನ್ನಬೇಕು ಇವಾಗ. ಬಟ್ ಇವಾಗ ವೆದರ್ ಸೂಪರ್ ಆಗಿದೆ. ಹಾಂ,
Wait.
Time stands still with every glance. Lost in the
You choose.
Moments we will never trade. Memories that never fade. Under the stars, the lights are dancing. No one's watching, we're romancing. Feel the rhythm, hearts are racing.
So ಇವಾಗ ಪಿಯಾನ್ಸ ಸುತ್ತಿ ಆಯಿತು. ಒಂದು ಲೈಕ್ ಸಣ್ಣ ಇರುವಾಗ ನಾವು ಲೈಕ್ ಲಿಟ್ರಲಿ ಟಯರ್ಡ್ ಆಗಿ ಎಕ್ಸೋ ಅಂದರೆ ಡ್ರೈನ್ ಆಗಿಬಿಟ್ಟಿದ್ವಿ. ಆ್ಯಂಡ್ ಫುಡ್ಡೆಲ್ಲ ತಿಂದಾದಮೇಲೆ ಅಂತೂ ರಿಲ್ಯಾಕ್ಸ್ ಆಗಿದ್ವಿ. ರಿಲ್ಯಾಕ್ಸ್ ಆಗಿ ಆಲ್ಮೋಸ್ಟ್ ಎನರ್ಜಿ ಬಂತು. ಏನು ಇನ್ನೂ ಸ್ಟಾರ್ಟ್ ಮಾಡಬೇಕು ಅಂದಾಗ ಜೋರಾಗಿ ಲೈಟ್ನಿಂಗ್ ಥಂಡರೆಲ್ಲ ಆಗಿ ಮಳೆ ಬಂತು. ಆ್ಯಂಡ್ ಯಾ, ಇನ್ನೊಂದು ಸಿಟಿ ಹೋಗಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ ಇವತ್ತು. ಬಟ್ ಆ ವೆದರ್ ಲೈಕ್ ಓಕೆ ಓಕೆ ಆಗಿದೆ. ಸೊ let's ಹೋಗೋಕ್ಕಾಗುತ್ತಾ ಇಲ್ವಾ ಅಂತ. ಕಿರಣ್ ಓಕೆ ಅಂತ ಹೇಳಿದ್ದಾನೆ, ಬಟ್ ಸ್ಟಿಲ್ ಒಂದು ಸ್ವಲ್ಪ ಡ್ರಿಸ್ಲಿಂಗ್ ಇದೆ. I thought this one, I was waiting.
അല്ല, ഹോട്ട് സ്പ്രിംഗ്.
So ನಾನು ಈ ಕಾರ್ ಅಂತ ಹೇಳ್ಕೊಂಡು ಇಲ್ಲಿ ನಿಂತಿದ್ದೀನಿ.
ചിലപ്പോ ഹോ- ആ താ തരൂ, താ തരൂ.
ಆಮೇಲೆ ಲೈಟ್ನಿಂಗ್.
അതല്ലേ പറഞ്ഞ, ഇവിടെ ഹെവിയാണ്. നീ ഇപ്പൊ എന്താ പറയണ?
ഭയങ്കര ഡേഞ്ചറാണ് സിവു, ഉള്ളിൽ കയറി.
Ouch.
Hot spring.
Give my shawl. So ಅದು ಮಾತ್ರ ಅಲ್ಲ, ಹಾಟ್ ಸ್ಪ್ರಿಂಗ್ ಕೂಡ ಪ್ಲ್ಯಾನ್ ಮಾಡಿದ್ವಿ, because ಅದು ನಾವು ಸ್ಟೇ ಮಾಡ್ತಾ ಇರೋ ಮನೆ ಹತ್ರನೇ ಇರೋದ್ರಿಂದ not A problem. So Jeeva ಬಂದ್ಬಿಟ್ಟು ಹಾಟ್ ಸ್ಪ್ರಿಂಗ್ ಹೋಗಬೇಕು ಅಂತ ಇದ್ದ ಹೇಳ್ತಾ ಇದ್ದಾಳೆ. ಬಟ್ ನನಗೆ ಸಿಟಿ ನೋಡಬೇಕು, ಟೌನ್, ಒಂದು ಚಿಕ್ಕ ಟೌನ್, because beautiful ಆಗಿರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಯೂಶ್ವಲಿ ನಾವು ಪದೇ ಪದೇ ಬರಲ್ಲ, ಬರುವಾಗ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ. ಸೊ ಯಾ, ನೋಡೋಣ. ಈ ಮಳೆ ಇವಾಗ ಲೈಟ್ನಿಂಗ್ ಬಂತು, thunder, and I think it's gonna rain, ಗೊತ್ತಿಲ್ಲ. Let's see, let's hope ಮಳೆ ಬರಲ್ಲ ಅಂತ. ನಾವಿವಾಗ ಮೋಂಟೆ ಪೊಲಾಸಿನಿ ಪೊಲಾಸಾನಿ <laughs> ನಂಗೆ ಹೇಳೋಕೆ ಬರಲ್ಲ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಕಾರ್ ಏನೂ ಅಲೌಡ್ ಅಲ್ಲ. ಸೊ ಕೆಳಗಡೆಯಿಂದ ಮೇಲೆ ಹತ್ಕೊಂಡು ಬರಬೇಕು ಎಲ್ಲರೂ, ಕೆಳಗಡೆ ಪಾರ್ಕ್ ಮಾಡಿ. ಬಟ್ ಇಲ್ಲಿದು ವ್ಯೂ, I mean ಇಲ್ಲಿ ಎಲ್ಲ ಕಡೆ ವ್ಯೂ ಚೆನ್ನಾಗಿದೆ. ಸೊ ನಿಮ್ಗೆ ಆಲ್ರೆಡಿ ಅದು ಗೊತ್ತು. <laughs> ನಿಮಿಷ.
Still with every glance, lost in this electric trance. Moments we will never trade, memories that never fade. Under the stars, the lights are dancing.
What is this?
This is underground tour.
Kannada.
Oh. So ಇದು ಬಂದ್ಬಿಟ್ಟು ಅಂಡರ್ಗ್ರೌಂಡ್ ಟೂರ್, ವೈನ್ ಟೇಸ್ಟಿಂಗ್, ಹಾಗೆ ವೈನ್ ವೈನರಿ ತೋರಿಸ್ತಾ ಇದ್ದಾರೆ. ಸೊ ಇದು ಅವ್ರದ್ದು map, and there is a history here.
ಇದು ಸೆಪರೇಟ್ ഒരു വീഡിയോ ആക്കാല്ലേ? My God. Zivo. Mm.
Time stands still with every glance, lost in this
Okay, guys, uh, only us, right? Yes. <laughs> So, um, we are in the wine cellar of Ercolani family, who are among the seventy-five families who are authorized to produce Nobile di Montepulciano. Um, let me tell you something about the past of this place. As you see, it's an old place uh, from the twelfth century.
Oh my God.
This is the, the room of the wine cellar. You can have a seat, of course. Access here. Okay, so um, uh, here we have ninety percent Sangiovese. Okay, not less than ninety percent Sangiovese. And it is an artist, this is his sculpture, one of the main. And another uh, uh, reason was to keep food, because it's a hot place. And from here, I think, but it's not good. Okay, the, um, the, the salami, Tuscan salami, you have also. <clears throat> So I put in their glass as well, so if you want to take a picture.
Yeah.
If you manage to keep it a little bit more, one year, the Nobile di Montepulciano, but one hundred percent Sangiovese, I mentioned it before. And uh, then
Wine tasting ಎಲ್ಲ ಮುಗೀತು. ನನ್ನ ಮಾತು ಯಾ ನನ್ನ ಮಾತು ಬರಲಿಲ್ಲ ಅಂದರೆ ಮಿಸ್ಟೇಕ್ ಮಾಡ್ಕೋಬೇಡಿ.
Full marketing.
Like how many wines?
I don't know.
Was like five to six wines, and ಅವ್ರು ನನಗೆ bread with tomato, what is that called, tomato pesto ಮತ್ತು Cheese, ಅವ್ರದ್ದು ಚಿಪ್ಸ್ ಎಲ್ಲ ಕೊಟ್ಟಿದ್ರು.
Pesto. Cheese.
And it was really good, ತುಂಬ ಚೆನ್ನಾಗಿತ್ತು. ಇವಾಗ ಮೇಲೆ ಹತ್ತಾ ಇದ್ದೀವಿ. ನಿಜ ಹೇಳಬೇಕಂದ್ರೆ ಸ್ಟ್ರೆಂತ್ ಇಲ್ಲ, but it is it was really good. ಅಲ್ಲಿ ವೈನ್ ಇದು ವೈನರಿ ವೈನರಿ ಯಾ. ಸೊ ಇಲ್ಲೊಂದು ಚರ್ಚ್ ಇದೆ. Look at this beautiful church. So ಇವತ್ತಿಗೆ ನಮ್ಮ ಈ ಡೇ ಎಂಡ್ ಆಯಿತು. ಇವತ್ತು ಸೂಪರಾಗಿ ಎಂಜಾಯ್ ಮಾಡಿದ್ವಿ. ತ್ರೀ ಪ್ಲೇಸಸ್ ವಿಸಿಟ್ ಮಾಡಿದ್ವಿ ಇವತ್ತು. ಹಾಗೆ ಎಲ್ಲ ಪ್ಲೇಸಸ್ ಸೂಪರ್ ಆಗಿತ್ತು. ಆ್ಯಂಡ್ ಇವಾಗ ವೆದರ್ ಕೂಡ ಪ್ಲೆಸೆಂಟಾಗಿ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೈಟ್ ಟೈಮ್ ಬೇರೆ ಬ್ಯೂಟಿ, ಬೆಳಗ್ಗೆ ಬೇರೆ ಬ್ಯೂಟಿ. ಬಟ್ ಬೆಳಗ್ಗೆ ಸಮ್ಮರಲ್ಲಿ ತುಂಬ ಅಂದರೆ ತುಂಬ ಹಾಟ್. ಅದು ಮಾತ್ರ ಒಂದು ಎಕ್ಸಾಸ್ಟಿಂಗ್ ಆಗೋ ಒಂದು ಥಿಂಗ್, because ನಾವು ಡೆನ್ಮಾರ್ಕಲ್ಲಿ ಇರೋದ್ರಿಂದ ನಮ್ಗೆ ಯಾವಾಗಲೂ ಚಳಿಯಲ್ಲಿ, ಸೊ ಸಡನ್ನಾಗಿ ಬಿಸಿಲಿಗೆ ಬಂದಾಗ it is a problem. But otherwise it is beautiful. I hope ನಿಮಗೆ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಯುರೋಪಲ್ಲಿ ಇರೋರು ಯಾರಾದರೂ ಬರಬೇಕು, ಇನ್ ಕ್ವೆಶನ್ಸ್ ಏನಾದರೂ ಇದ್ದರೆ you can leave that in comment. Maybe ನಾನು ಆನ್ಸರ್ ಮಾಡ್ತೀನಿ ಅದಕ್ಕೆ, ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಸೊ ನಾಳೆ ನಾವು ಬೇರೆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಿಜ ಹೇಳಬೇಕಂದ್ರೆ ನನಗೆ ಕಿರಣ್ ಏನು ಪ್ಲ್ಯಾನ್ ಮಾಡಿದಾನಂತ ಕೂಡ ಗೊತ್ತಿಲ್ಲ. ಬಟ್ ಓನ್ಲಿ ಥಿಂಗ್ ನಂಗೆ ಗೊತ್ತಿರೋದು ಟಸ್ಕನಿಯಲ್ಲೇ ಬೇರೆ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಯೂಶಲಿ ಟ್ರಿಪ್ಸ್ ಎಲ್ಲ ಪ್ಲ್ಯಾನ್ ಮಾಡೋದು ಕಿರಣ್, ನಾನು ಬರೀ ಪ್ಯಾಕ್ ಮಾಡಿಕೊಂಡು ಸ್ಟೈಲಾಗಿ ನಡ್ಕೊಂಡು ಬರೋದು ಅಷ್ಟೇ, ಪ್ಯಾಕ್ ಮಾಡ್ಕೊ ಅಷ್ಟೇ. ಆ್ಯಂಡ್ ಯಾ, ನಾಳೆ ನಾನು ನಿಮ್ಮನ್ನು ಹೊಸ ವೀಡಿಯೋ ಜೊತೆಗೆ ಮೀಟ್ ಆಗ್ತೇನೆ. Bye from Italy, Tuscany.
Bye from Tuscany.